Hi everyone, very very good morning. So ನನ್ನ ದಿನನಿತ್ಯದ ದಿನಚರಿ ಶುರುವಾಗೋದೇ ವಾಕಿಂಗಿಂದ. ಹೇಗಪ್ಪ ಪ್ರತಿಯೊಬ್ಬರೂ ನಮ್ಮ ದಿನನ ಹೇಗೆ ನಾವು ಸೃಷ್ಟಿಸ್ಕೊಬೇಕು ಅಂದರೆ, ಫಸ್ಟ್ ಮೇಯ್ನ್ ಥಿಂಗ್ ಬಂದು ಟೈಮ್ ಸೆನ್ಸು. ಹಾಗೆ ನಮಗೆ ನಾವೇ ಒಂದು ಟೈಮ್ ಕ್ಲಬ್ ಅಂತ ಮಾಡ್ಕೊಳ್ಬೇಕು. ಈಗ ಟೈಮ್ ಬಂದು 6:15 ನಾನು ಈ ಪ್ಲೇಸಲ್ಲಿ ವಾಕ್ ಮಾಡ್ತಾಯಿದ್ದೀನಿ ಅಂದರೆ, ಇದಕ್ಕೂ ಹಿಂದೆ ನಾನು ಮನೆಯಲ್ಲಿ ಸ್ವಲ್ಪ ಪ್ರಿಪ್ರೇಷನ್ ಎಲ್ಲ ಮಾಡಿ, of course first day second day ಅನ್ನೋದು ಕಷ್ಟ ಆಗುತ್ತೆ, ಎದ್ದೊಳ್ಬೇಕು, ಮ್ಯಾನೇಜ್ ಮಾಡಬೇಕು ಅಂದರೆ. ಎದ್ದೊಳಿ, ಸ್ವಲ್ಪ ರಿಲ್ಯಾಕ್ಸ್ ಆಗಿ 3 ಡೇಸ್ 4 ಡೇಸ್ 5 ಡೇಸ್ವರೆಗೂ ಟೈಮ್ ತೊಗೊಳ್ಳಿ, ಹಾಗೆಯೇ ನಿಮಗೆ ಅಭ್ಯಾಸ ಆಗಿಬಿಡುತ್ತೆ. ಮೇಯ್ನು ಟೈಮ್ ಸೆನ್ಸ್ ಅಂತ ನೀವೇ ನಿಮಗೆ ಟೈಮ್ ಕ್ಲಬ್ನ ಮಾಡ್ಕೊಳ್ಳಿ. ಏನಪ್ಪ ಟೈಮ್ ಕ್ಲಬ್ಬಲ್ಲಿ ಅಂದರೆ, ಒಂದು 11 ಓ ಕ್ಲಾಕಿಗೆ ಆಲ್ಮೋಸ್ಟ್ ಎಲ್ಲ ಟಿಫನ್, ಲಂಚ್, ಮನೆ ಕ್ಲೀನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡು ಮುಗ್ದಿರಬೇಕು ಅಂತ ಟೈಮ್ ಕ್ಲಬ್ನ ಮಾಡ್ಕೊಳ್ಳಿ. ಸೆಕೆಂಡ್ ಒನ್ ಬಂದು, ಲೈಫಲ್ಲಿ ನಾವು ಫಸ್ಟು ನಮ್ಮ ಬಗ್ಗೆ ಸೆಂಟರ್ ಆಫ್ ಅಟ್ರಾಕ್ಷನ್ ಬಂದು ನಾವೇ. ನಾನಿವತ್ತು ಏನೆಲ್ಲ ಬದಲಾವಣೆಗಳು ತಂದಿದ್ದೀನಿ, ನಾನು ಹೇಗೆ ಮೂವ್ ಆನ್ ಆಗಿದ್ದೀನಿ ನನ್ನ ಲೈಫಲ್ಲಿ, ಇಷ್ಟೆಲ್ಲ ಘಟನೆಗಳು ನಡೆದ್ರೂ ನಾನು ಹೇಗೆ ಸಾಧ್ಯ ಇವತ್ತು ಇಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಲವಲವಿಕೆಯಾಗಿದ್ದೀನಿ ಅಂದರೆ ಹೇಳ್ತಾ ಹೋಗ್ತೀನಿ, ತಿಳ್ಕೊಳ್ಳಿ. ಸೆಕೆಂಡ್ ಆಪ್ಷನ್ ಬಂದು ನಾನು ಹಿಂದೆ ಹೇಳಿದಾಗೆ ಅಫ್ಕೋರ್ಸ್ ಎಲ್ಲರಿಗೂ ಇದ್ದೇ ಇರುತ್ತೆ ನೋವು, ದುಃಖ, ಕಷ್ಟ ಎಲ್ಲನೂ ಕೊಡ್ತಾನೆ ಆ ದೇವರು. ಕೊಡೋದು ಅವನೇ, ಈಸ್ಕೊಳ್ಳೋದು ಅವನೇ. ಇದಂತೂ 100% ನನ್ನ ಪರ್ಸ್ನಲಿ ಎಕ್ಸ್ಪೀರಿಯೆನ್ಸು. ಲೈಫಲ್ಲಿ ಮೇಯ್ನ್ ನಾವು ನಮ್ಮ ಬಗ್ಗೆ ನಾವು ಯೋಚನೆ ಮಾಡಬೇಕು. ಅವ್ರ ಬಗ್ಗೆ ಇನ್ನೊಬ್ರು ಅವ್ರು ಹಂಗಿದ್ದಾರೆ, ಮೇಯ್ನ್ ಕಂಪ್ಯಾರಿಸನ್ ಬಿಟ್ಬಿಡಿ, ಕಂಪ್ಯಾರಿಸನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಆವಾಗಲೇ ನಮ್ಮ ನೆಮ್ಮದಿನ ನಾವು ಹಾಳು ಮಾಡ್ಕೊಳ್ಳೋದೇ ಅಲ್ಲೇ. ನನ್ನ ಪರ್ಸ್ನಲಿ ಎಕ್ಸ್ಪೀರಿಯೆನ್ಸ್ ಇದೆಲ್ಲ. ನಾನು ಈ 6 ಮಂತ್ಸು ಹೇಗೆ ಮೂವ್ ಆನ್ ಆಗೋಕ್ಕೆ ನನಗೆ ಯಾರೆಲ್ಲ ಹೇಗೆ ಪುಷಪ್ ಮಾಡಿದ್ರು, ಅದರಿಂದ ನಾನು ಏನೆಲ್ಲ ತಿಳ್ಕೊಂಡು ಇವತ್ತು ಮೂವ್ ಆನ್ ಆಗಿದ್ದೀನಿ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಇನ್ನೊಬ್ಬರ ಬಗ್ಗೆ ಥಿಂಕಿಂಗ್ ಮಾಡೋದು ಬಿಟ್ಬಿಡಿ, ನಮ್ಮ ನೆಮ್ಮದಿ ಅಲ್ಲೇ ಹಾಳಾಗುತ್ತೆ. ನೆಮ್ಮದಿ ಹಾಳಾದರೆ ಆರೋಗ್ಯ ಹಾಳಾಗುತ್ತೆ.
ಅವರೇನೋ ನಮ್ಮ ಬಗ್ಗೆ ಮಾತಾಡ್ಕೊತಾ ಇದ್ದಾರೆ, ಅಯ್ಯೋ ನಾನು ಈಗಿರಬಾರ್ದಾ, ನಾನು ಈಗಿರಬೇಕಾ, ಅವ್ರು ಯಾರೋ ಏನೋ ಅಂದ್ಕೊಳ್ತಾರೆ ಅಂತ ನಾವು ಇನ್ನೊಬ್ಬರಿಗೋಸ್ಕರ ನಾವು ಜೀವನ ಮಾಡ್ತಿಲ್ಲ ಅಲ್ವಾ? ನಮ್ಮ ಜೀವನ ನಾವು ರೂಢಿಸ್ಕೊಳ್ಬೇಕು. ಅವ್ರವ್ರ ಲೈಫ್ ಅವ್ರವ್ರ ಇಷ್ಟ, ಅವ್ರು ಆಗಿದ್ದಾರಾ ಅದು ಅವ್ರಿಗೆ ಸೇರಿರೋದು. ಕಂಪ್ಯಾರಿಸನ್ ಬಿಟ್ಬಿಡಿ. ನೆಕ್ಸ್ಟ್ ಒಂದು ಬಂದು ಹೆಲ್ತು, ಆರೋಗ್ಯ. ಫಸ್ಟು ನನ್ನ ಆರೋಗ್ಯದ ಕಡೆ ನಾನು ಗಮನ ಕೊಡಬೇಕು. ಅಫ್ಕೋರ್ಸ್ ಫ್ಯಾಮಿಲಿ ಇದ್ದೇ ಇರುತ್ತೆ. ನಾನು ಚೆನ್ನಾಗಿದ್ದು ನಾನು ಮೂವ್ ಆನ್ ಆದರೆ ನನ್ನ ಹಿಂದೆ ನನ್ನ ಫ್ಯಾಮಿಲಿ ಬಂದೇ ಬರುತ್ತೆ. ಅದು ನಾನು ತೊಗೊಂಡೇ ತೊಗೊಳ್ತೀನಿ ಜವಾಬ್ದಾರಿಗಳನ್ನ. ಒಂದು ಬೌಂಡ್ರಿ ಅಂತ ಹಾಕ್ಕೊಳ್ಳಿ. ಆ ಬೌಂಡ್ರಿ ದಾಟಿ ಹೋದ್ಮೇಲೆ ಮತ್ತೆ ಹಿಂದಕ್ಕೆ ಬರೋದು ತುಂಬಾ ಕಷ್ಟ. ಟೂ ಎಕ್ಸ್ಪೀರಿಯನ್ಸ್, ಆರೋಗ್ಯದಲ್ಲಿ ಏರುಪೇರು ಕಂಡ್ರೆ ಏನೋ ಆಗಕ್ಕೋಗಿ ಏನೋ ಆಗ್ಬಿಡುತ್ತೆ. ನಾವು ಮಾಡ್ಕೊಳ್ಳೋ ಸಣ್ಣ ಮಿಸ್ಟೇಕಿಂದ ಅದೇನಂತಾರೆ, ದುಡುಕಿ ಮಾತ್ರ ನಿರ್ಧಾರಗಳನ್ನ ತೊಗೊಳಕ್ಕೆ ಹೋಗಬೇಡಿ ಲೈಫಲ್ಲಿ. ಏನೋ ಆಗೋಯ್ತು, ಆಗಿಬಿಡ್ತು, ನಾನೇನೋ ಬೇಡ ಲೈಫ್ ಅನ್ನೋದನ್ನು ಬಿಟ್ಟು ಆರೋಗ್ಯದ ಕಡೆ ಗಮನ ಕೊಡಿ. ನೀವು ಚೆನ್ನಾಗಿದ್ದರೆ ನಿಮ್ಮ ಫ್ಯಾಮಿಲಿ ಅಫ್ಕೋರ್ಸ್ ಬಂದೇ ಬರುತ್ತೆ. ನೆಕ್ಸ್ಟ್ ಒನ್ ಬಂದು ಫುಡ್ಡು. ಫುಡ್ಡಿಗೆ ಬಂದರೆ ನಾವು ಒಳ್ಳೆ ಆಹಾರನ ತಿಂತಾಯಿದ್ದೀವಾ, ನಾವು ತಿಂತಾಯಿದ್ದೀವ, ನಮ್ಮ ಫ್ಯಾಮಿಲಿಗೆ ಕೊಡ್ತಾಯಿದ್ದೀವಾ? ಏನಕ್ಕೆ ಇಷ್ಟೆಲ್ಲ ಸಂಪಾದನೆ ಮಾಡೋದು, ಇಷ್ಟೆಲ್ಲ ಹಗಲು ರಾತ್ರಿ ಕೆಲಸ ದುಡಿಯೋದು, ದುಡಿಮೆ, ಇಷ್ಟೆಲ್ಲ ಸಂಪಾದನೆ ಮಾಡ್ತೀವಿ. ಮೇಯ್ನ್ ಆರೋಗ್ಯ, ಫುಡ್ಡು. ನಾವು ಒಳ್ಳೆ ಫುಡ್ ತಿಂತಾಯಿದ್ದೀವ, ನಮ್ಮ ಮಕ್ಕಳಿಗೆ ನಮ್ಮ ಫ್ಯಾಮಿಲಿಗೆ ಒಳ್ಳೆ ಫುಡ್ ಇಡ್ತಾಯಿದ್ದೀವ, ಅದನ್ನು ಥಿಂಕ್ ಮಾಡಿ. ಯಾವಾಗೋ ಎಲ್ಲ ಆದಮೇಲೆ ತಿನ್ನೋದಲ್ಲ. ಆರೋಗ್ಯ ಕೆಟ್ಟಾಗ ಡಯೆಟ್ ಅಂದ್ಬಿಟ್ಟು ಇದು ತಿನ್ನಬಾರ್ದು ಅದು ತಿನ್ನಬಾರ್ದು ಅನ್ನೋದಕ್ಕೂ ಮುಂಚೆಯೇ ನಿಮ್ಮ ಲೈಫ್ ಸ್ಟೈಲ್ನ ಬದಲಾಯಿಸ್ಕೊಳ್ಳಿ. ಅನ್ನೋರು ಆಡೋರು ಇದ್ದೇ ಇರ್ತಾರೆ ಲೈಫಲ್ಲಿ. ಫ್ಯಾಮಿಲಿ ಆಗಿರ್ಬೋದು, ಬೇರೆಯವರಾಗಿರ್ಬೋದು, ಅದೆಲ್ಲ ಲೈಫಲ್ಲಿ ಇದ್ರೇ ನಾವು ತಿಳ್ಕೊಳ್ಳೋಕೆ ಸಾಧ್ಯ. ಈ ಥರ ವಿಷಯಗಳು ಕೆಲವು ಅವ್ರು ಕೆಟ್ಟದ್ದು ಹೇಳಿದ್ರು ಅದ್ರಲ್ಲಿ ನಮಗೊಂದು ಒಳ್ಳೆ ವಿಷಯ ಹಿಂಟ್ ಕೊಡ್ತಾ ಇರ್ತಾರೆ. ಓ, ನೆಕ್ಸ್ಟ್ ನಾನು ಈ ಸ್ಟೆಪ್ನ ಫಾಲೋ ಮಾಡಬೇಕಾ, ಸೊ ಈಗಿದ್ದಿದ್ದಕ್ಕೆ ಅವ್ರು ಈಗಂದ್ರಾ. ಇನ್ನೊಬ್ರಿಗೋಸ್ಕರ ನಾವಿಲ್ಲಿ ಬದುಕ್ತಾ ಇಲ್ಲ. ನಮ್ಮ ಲೈಫ್ ಸ್ಟೈಲು ನಾವು ಮಾಡ್ಕೊಳ್ಬೇಕು, ನಾವು ಬದಲಾವಣೆ ತಂದ್ಕೊಳ್ಬೇಕು. ನೆಕ್ಸ್ಟ್ ಒನ್ ಬಂದು ನಮ್ಮ ಥಾಟ್ಸ್. ಥಾಟ್ ಮಾಡೋದು ಬಿಡಿ, ಥಿಂಕ್. ಥಾಟ್ ಹೇಗೆ ಅಂದರೆ, ಎಕ್ಸಾಂಪಲ್ಲಿಗೆ ಈಗ ನಾನೀಗ ಏನು ಮಾಡ್ತಾಯಿದ್ದೀನಿ, ಮನೆ ಒರೆಸ್ತಾ ಇದ್ದೀನಿ. ಮನೆ ಒರೆಸ್ಕೊಂಡೇ ಕೆಲವು ಸತಿ ಯೋಚನೆ ಮಾಡ್ತಾ ಇರ್ತೀವಿ, ಅವ್ರು ಹಾಗೆ ಇವ್ರು ಹೀಗೆ, ಈ ಮಾತು ಅಂದಿದ್ರಲ್ವ, ಇದು ನೆನಪು. ಅದನ್ನು ನೀವು ರಿಮೆಂಬರ್ ಮಾಡ್ಕೊಳ್ತಾ ನೀವು ಪಾತ್ರೆ ಉಜ್ಜೋವಾಗ, ಬಟ್ಟೆ ಒಗೆಯೋವಾಗ, ಮನೆ ಒರೆಸೋವಾಗ, ಕಸ ಗುಡಿಸೋವಾಗ ಆ ಥಾಟ್ ಬಿಟ್ಟಿಲ್ಲ ಅಂದರೆ ಕೊನೆಗೆ ನಾವು ಎಲ್ಲಿವರೆಗೂ ಹೋಗಿ ಮುಟ್ತೀವಿ ಅಂದರೆ, ಟೂ ಎಕ್ಸ್ಪೀರಿಯೆನ್ಸ್ ಹೇಳ್ತಾ ಇದ್ದೀನಿ. ನಿಜ ಇದನ್ನೆಲ್ಲ ಬದಲಾಯಿಸ್ಕೊಂಡ್ರೆ ನೀವು ಹೊಸ ಜೀವನನ ಕಾಣ್ತೀರ. ನಿಮ್ಮ ಖುಷಿನ ದಿನನಿತ್ಯ ಖುಷಿ ಖುಷಿಯಾಗಿ ನೀವು ಇರ್ತೀರ, ನಿಮ್ಮ ಫ್ಯಾಮ್ಲಿನೂ ಇಡೋಕ್ಕೆ ಪ್ರಯತ್ನ ಪಡ್ತೀರ. ಥಾಟನ್ನು ಬಿಡಿ. ಇಲ್ಲಿ ನಿಮಗೇನೋ ಅದು ಥಾಟ್ ಬರ್ತಾಯಿದೆ ಅಂದರೆ ಚೇಂಜ್ ಮಾಡ್ಕೊಳ್ಳಿ. ನಿಮ್ಗೇನು ಇಷ್ಟ, ಒಂದು ಸಾಂಗಾ, ಇಲ್ಲ ಒಂದು ದೇವ್ರ ಹಾಡುಗಳ, ಇಲ್ಲೊಬ್ರ ಧ್ವನಿನ, ಅದನ್ನು ಜೋರಾಗಿ ಸೌಂಡ್ ಇಟ್ಕೊಂಡು ಅದನ್ನು ಆ ಟೈಮಿಗೆ ಖುಷಿ ಪಡೋಕ್ಕೆ ಅಲ್ಲಿ ನಿಮ್ಮ ಖುಷಿನ ನಿಮಗೆ ನೀವು ಯೋಚನೆ ಮಾಡ್ಕೊತ ಆ ಥಾಟ್ನ ಬಿಟ್ಬಿಡಿ. ಅದನ್ನು ಬಿಟ್ಟರೆ ನಿಜವಾಗ್ಲೂ ಖುಷಿಯಾಗಿರೋಕ್ಕೆ ಪ್ರಯತ್ನ ಪಡ್ಬೋದು. ನೆಕ್ಸ್ಟು ನಮ್ಮ ಮನೇಲಿ ಮಕ್ಕಳಿದ್ದಾರೆ, ಪ್ರತಿಯೊಬ್ಬರ ಮನೇಲೂ ಮಕ್ಕಳಿರ್ತಾರೆ. ನಾವು ಮಕ್ಕಳಿಗೆ ಏನು ಕೊಡ್ತಾಯಿದ್ದೀವಿ ಅಂತ ಮುಖ್ಯ ಅಲ್ಲ, ಅವ್ರಿಗೆ ಒಂದು ಸಂಸ್ಕಾರನ ಕೊಡಬೇಕು. ಕೊಡಿ ಅಂತ ನಾನು ಹೇಳಲ್ಲ, ಹೇಳೋ ಅಷ್ಟು ದೊಡ್ಡೋಳು ನಾನಲ್ಲ. ನಾನಾಗಲಿ ನನ್ನ ಹಸ್ಬೆಂಡಾಗಲಿ ಮಕ್ಕಳಿಗೆ ಸಂಸ್ಕಾರನ ಕೊಡಬೇಕು ಅಂತಲೇ ನಾವು ಥಿಂಕ್ ಮಾಡಿದ್ದು ಮೊದಲಿಂದನೂ ಅಷ್ಟೇ. ಅವರಿಗೆ ಇವ್ರು ಹಾಗೆ ಅವ್ರು ಹೀಗೆ ಅಂತ ನಾವು ಹೇಳ್ಕೊಟ್ಟಿಲ್ಲ ಜಾಸ್ತಿ, ಅವ್ರನ್ನ ಅವ್ರ ಥರ ಬಿಟ್ಟಿದ್ದೀವಿ. ಹಾಗೆ ಸಂಸ್ಕಾರನ ಕೊಟ್ಟರೆ ನಾವು ನಮ್ಮ ಮಕ್ಕಳಿಗೆ ಎಲ್ಲನೂ ಕೂಡ ತಾನಾಗಿ ತಾನು ಬಂದ್ಬಿಡುತ್ತೆ. ಜೀವನದಲ್ಲಿ ಎಲ್ಲನೂ ಅವ್ರು ಪಡ್ಕೊಳ್ಬೋದು. ಸಂಸ್ಕಾರನ ದೊಡ್ಡವರಾದಮೇಲೆ ಪಡೆಯೋದು ತುಂಬ ಕಷ್ಟ. ನಾವು ಅದನ್ನು ಸಣ್ಣವರಿದ್ದಾಗಿಂದ ಅವರಿಗೆ ಅಭ್ಯಾಸ ಮಾಡಬೇಕು. ಮೇಯ್ನ್ ದೊಡ್ಡವರು ಅನ್ನೋದನ್ನು ಕಲಿಸ್ಬೇಕು. ನಾವು ನಮ್ಮ ಮಕ್ಕಳಿಗೆ ಅದನ್ನು ಅಭ್ಯಾಸ ರೂಢಿ ಮಾಡಿಬಿಟ್ಟಿದ್ದೀವಿ. ಬೆಳಗ್ಗೆನೇ ಎದ್ದರೆ ಅವರು ಸ್ಕೂಲಿಗೆ ಹೋಗೋಕ್ಕೂ ಮುಂಚೆ ಮನೇಲಿ ಪೂಜೆ ಮಾಡಿನೇ ಸ್ಕೂಲ್ ಯೂನಿಫಾರ್ಮ್ ವೇರ್ ಮಾಡಬೇಕು. ಅಲ್ಲಿಂದನೇ ಅವರ ಸಂಸ್ಕಾರನ ಅಭ್ಯಾಸ ಮಾಡಿರೋದು. ಪ್ರತಿಯೊಬ್ಬರು ಅಷ್ಟೇ ಮಕ್ಕಳಿಗೆ ಸಂಸ್ಕಾರನ ಕೊಟ್ಟರೆ ಹಣ, ಕಾಸು, ವಿದ್ಯೆ ಎಲ್ಲನೂ ಕೂಡ ಬೆಳೀತಾ ಬೆಳೀತಾ ಸಂಸ್ಕಾರ ಅನ್ನೋದೊಂದು ಬಂದರೆ ತಾನಾಗಿ ತಾನು ಎಲ್ಲನೂ ಬರುತ್ತೆ ಅನ್ನೋ ಉದ್ದೇಶ ನಂದಾಗಿದೆ. ನೋಡಿ, ನಮ್ಮ ಮನೆಯಲ್ಲಿ ಮಕ್ಕಳು ಸ್ಕೂಲಿಗೆ ಹೋಗುವಾಗ ಡೈಲಿ ಈ ಥರ ಪೂಜೆ ಮಾಡಿನೇ ಸ್ಕೂಲಿಗೆ ಹೋಗೋದು. ಯಾರು ಮೊದಲು ಸ್ನಾನ ಆಗುತ್ತೋ ಅವರು ದೇವ್ರ ಮನೆಗೆ ಬಂದು ಪೂಜೆ ಮುಗಿಸಿ ಹೋಗ್ತಾರೆ. ನೆಕ್ಸ್ಟ್ ಒನ್ ಬಂದು ನಿಮಗೆ ನೀವು ಹೇಗಿದ್ದೀರಾ? ನೀವು ಎಲ್ಲೇ ಹೋಗಿ, ಹೊರಗೆ ಹೋಗಿ, ಎಲ್ಲಾದರೂ ಆಚೆ ಈಚೆ ಹೋಗಿ, ರಿಲೇಟಿವ್ಸ್ ಮನೆಗೆ ಹೋಗಿ, ಫ್ರೆಂಡ್ಸ್ ಮನೆಗೆ ಹೋಗಿ, ಒಂದು ಜಾಬಿಗಂತ ಹೋಗಿ, ನಿಮಗೆ ನೀವು ಹೇಗಿದ್ದೀರಾ? ಒಂದು ಮಿರರ್ ಮುಂದೆ ನಿಂತ್ಕೊಂಡಾಗ ನಿಮಗೆ ನೀವು ಓಕೆ, ಚೆನ್ನಾಗಿ ಕಾಣ್ತಾ ಇದ್ದೀನಿ ಅನ್ನೋ ಲೆವೆಲಿಗಿದ್ದೀರಾ? ಲಕ್ಷಣವಾಗಿ ನಿಮಗೆ ನೀವು ಲಕ್ಷಣವಾಗಿರೋದಕ್ಕೆ ಪ್ರಯತ್ನ ಪಡಿ. ಯಾರೋ ಏನೋ ಅಂದ್ಕೊಳ್ತಾರೆ, ಅವ್ರು ಏನೋ ಆ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾರೆ, ಅದನ್ನು ಬಿಟ್ಬಿಡಿ. ನಿಮಗೆ ನೀವು ಅದರಿಂದ ನಿಮಗೆ ಪಾಸಿಟಿವ್ ವೈಬ್ಸು ಕೂಡ ಬರುತ್ತೆ. ಹೊರಗೆ ಹೋದಾಗ ನಿಮಗೆ ನೀವು ಆಗಿರೋದ್ರಿಂದ ಪಾಸಿಟಿವ್ ವೈಬ್ಸ್ ಬರುತ್ತೆ. ನಿಮ್ಮಲ್ಲಿ ನೀವು ಖುಷಿನ ಕಾಣ್ತೀರ. ನಿಮಗೆ ನೀವು ಚೆನ್ನಾಗಿರಿ, ಚೆನ್ನಾಗಿ ಮೇಕಪ್ ಮಾಡ್ಕೊಳ್ಳಿ ಅಂತಲ್ಲ, ಡೈಲಿ ಫೌಂಡೇಶನ್ ಹಚ್ಕೊಳ್ಳಿ ಅಂತಲ್ಲ. ಓಕೆ, ನೀಟಾಗಿ ಲಕ್ಷಣವಾಗಿ ಇರೋಕ್ಕೆ ಪ್ರಯತ್ನ ಪಡಿ. ನೆಕ್ಸ್ಟ್ ಒನ್ ಬಂದು, ಲೈಫಲ್ಲಿ ಏನೋ ಆಗೋಯ್ತು, ಆಯಿತು, ಯಾರಿಗೂ ಆಗದೆ ಇರೋದು ನಿಮ್ಗೆ ಆಗಿಲ್ಲ ಅಲ್ವಾ? ಆಗುತ್ತೆ ups and down. Go with the flow. Ups and down, ಮೇಲೆ ಕೆಳಗೆ ಹಾಗೇ ಆಗುತ್ತೆ ಲೈಫಲ್ಲಿ, ಜೀವನದಲ್ಲಿ. ಒಂದು ಸತಿ ಎಡವಿದ್ದೀವಿ, ಮೂವ್ ಆನ್, ಮತ್ತೆ ಟ್ರೈ ಮಾಡಿ, ಅದನ್ನೇ ಬೇರೊಂದರ ಯೋಚನೆ ಮಾಡಿ. ಇದು ಮಾಡಿದೆ ಆಗಿಲ್ಲ, ನೆಕ್ಸ್ಟ್ ಒನ್ ನಾನು ಏನು ಮಾಡಬೇಕು ಅಂತ. ಏನೋ ಆಗೋಯ್ತು ಅಂತ ಸುಮ್ಮನೆ ಕುತ್ಕೊಬೇಡಿ. ಹೆಣ್ಮಕ್ಳಿಗೆ ಆಗಿರಲಿ, ಮನೇಲಿ ಏನೋ ಒಂದು ನಿಮ್ಮದೇ ಒಂದು ಆದಂಥ ಒಂದು ಸ್ಪೆಷಲ್ಲಾಗಿ ನಿಮ್ಮ ಹತ್ರ ಒಂದು ಇರುತ್ತೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. Go with the move on ಆಗಿ. ಎಲ್ಲನೂ ಕೂಡ ನನ್ನ ಲೈಫಲ್ಲಿ ನನಗೆ ಬದಲಾವಣೆ ಹೇಗೆಲ್ಲ ಆಯಿತು, ನನ್ನ ಟ್ರೂ ಎಕ್ಸ್ಪೀರಿಯೆನ್ಸ್ ನಿಮ್ಮ ಹತ್ರ ಶೇರ್ ಮಾಡಿಕೊಡ್ತಾಯಿದ್ದೀನಿ. ಅದನ್ನು ಮೂವ್ ಆನ್ ಆಗಿ. ಲೈಫಲ್ಲಿ ಸೋತಿದ್ದೀನಿ ಅಂದರೆ ಸೋಲ್ತಾನೇ ಇದ್ದೀನಿ ಅಂದ್ಕೊಬೇಡಿ. ನೆಕ್ಸ್ಟ್ ಒಂದು ದಿವಸ ಗೆದ್ದಿತೀನಿ ಅಂತ ನಿಮಗೆ ನೀವು ಗೆದ್ದರೆ ಸಾಕು. ನಿಮ್ಮ ಮನಸ್ಸಾಕ್ಷಿಯಲ್ಲಿ ನಿಮ್ಮ ಮನಸ್ಸಿಗೆ ನೀವು ನಾನು ಗೆದ್ದಿದ್ದೀನಿ ಅಂದರೆ ಸಾಕು, ಪ್ರೂಫ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ವೆರಿ ವೆರಿ ಇಂಪಾರ್ಟೆಂಟು, ನಾವು ತುಂಬಾ ಡಿಸಪಾಯಿಂಟ್ ಆಗ್ತೀವಿ. ಏನಕ್ಕೆ? Expectation. No expectation anybody. ಯಾವತ್ತು ಯಾರ ಮೇಲೂ ಹೇಗೂ ಎಕ್ಸ್ಪೆಕ್ಟೇಷನ್ ಇಟ್ಕೊಬೇಡಿ. Because ನಿಮ್ಮ ಮಕ್ಕಳು, ನಿಮ್ಮ ಹಸ್ಬೆಂಡ್ ಮೇಲೂ ಕೂಡ ನೀವು ಎಕ್ಸ್ಪೆಕ್ಟೇಷನ್ನ ಇಟ್ಕೊಬೇಡಿ. ನೀವು ಇಟ್ಕೊಳ್ಳಿ ಎಕ್ಸ್ಪೆಕ್ಟೇಷನು ನಿಮ್ಮ ಮೇಲೆ. ಹೇಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು? ಎಕ್ಸಾಂಪಲ್ಲಿಗೆ, ನಿನ್ನೆ ನಾನು ಹೇಗಿದ್ದೆ, ಇವತ್ತು ಹೇಗಿದ್ದೀನಿ, ನಾಳೆ ಹೇಗಿರಬೇಕು, ಆಮೇಲೆ ಏನು ಮಾಡಬೇಕು, ಏನು ಮಾಡ್ತಾಯಿದ್ದೀನಿ, ಅದ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಿ. ಆವಾಗ ನಿಮಗೆ ಒಂದು ಗೋಲ್ ಅನ್ನೋದು ಸಿಗುತ್ತೆ, ಮಾಡೋಕ್ಕೆ ಸಾಧ್ಯ. ಕಿಂಚಿತ್ತು ಎಷ್ಟು ಕೂಡ ಯಾರ ಮೇಲೂ ಎಕ್ಸ್ಪೆಕ್ಟೇಷನ್ ಇಟ್ಕೊಬೇಡಿ. ಫ್ಯಾಮಿಲಿ ಆಗಿರಲಿ, ಫ್ರೆಂಡ್ಸ್ ಆಗಿರಲಿ, ಯಾರ ಮೇಲೂ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳದೆ ಇದ್ದರೆ ನೀವು ತುಂಬಾ ಆರಾಮಾಗಿ ಇರ್ತೀರ. ಇಲ್ಲ ಆ ಎಕ್ಸ್ಪೆಕ್ಟೇಷನ್ ನೀವೇನಾದರೂ ಎಕ್ಸ್ಪೆಕ್ಟ್ ಮಾಡಿದ್ದೀರಾ ಅಂದರೆ ಮತ್ತೆ ನೀವು ಮೇಲೆ ಎದ್ದೊಳಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ನೆಕ್ಸ್ಟ್ ಒನ್ ಬಂದು ಒಂದು ಒಳ್ಳೆಯದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಏನಪ್ಪ ಅಂದರೆ ಒಂದು ಒಳ್ಳೆ ಪುಸ್ತಕನ ಓದೋಕ್ಕೆ ಪ್ರಯತ್ನ ಪಡಿ. ಆಲ್ಮೋಸ್ಟ್ ಇವಾಗ ಎಲ್ಲರೂ ಮೊಬೈಲ್ ಯೂಸ್ ಮಾಡ್ತೀರಾ, ಸ್ಕ್ರೀನು ನಿಮ್ಮ ಮೊಬೈಲಲ್ಲಿ ಒಂದು ಒಳ್ಳೆಯದನ್ನ ಏನಾದರೂ ಓದೋಕ್ಕೆ ಪ್ರಯತ್ನ ಪಡಿ. ಎಕ್ಸಾಂಪಲ್ಲಿಗೆ ನನಗೆ ಒಂದು ತುಂಬಾ ಮೂಡ್ ಆಫ್ ಇವತ್ತು, ಏನು ಬೇಡ, ತುಂಬ ಬೇಜಾರಲ್ಲಿದ್ದೀನಿ, ಸುಮ್ಮನೆ ಹಾಗೇ ವಾಟ್ಸಪ್ಪು ಸ್ಟೇಟಸ್ ಇಟ್ಟಿದ್ದೀನಿ. ಆ ಸ್ಟೇಟಸಲ್ಲಿ ಕೆಲವರು ಹಾಕಿರ್ತೀರ, ಅದು ಓದೋಕ್ಕೆ ನಾವು ತುಂಬ ಬೇಜಾರಲ್ಲಿದ್ದಾಗೆ ಸ್ಟೇಟಸ್ ನೋಡೋವಾಗ ಅದೊಂಥರ ಮೋಟಿವೇಶನ್ಸ್ ಹಾಕಿರ್ತಾರೆ. ಹೇಗೆ ಅಂದರೆ ಎಕ್ಸಾಂಪಲಿಗೆ ಒಂಥರ ವರ್ಡ್ಸಲ್ಲಿ ಅದು ಕ್ಲಿಕ್ ಮಾಡಿ ಹಾಕಿರ್ತಾರೆ ಮೋಟಿವೇಶನ್ ಥರ. ನಿನ್ನ ಜೀವನದಲ್ಲಿ ಏನೋ ಆಗಿದೆ, ಏನೋ ಆಗಿದೆ ಅಂದರೆ ಒಳ್ಳೇದು ಮುಂದೆ ಇದೆ, ಈ ಥರದನ್ನ ನಾವು ಮೋಟಿವೇಶನ್ ವೀಡಿಯೋಸ್ ಆಗಲಿ, ಮೋಟಿವೇಶನ್ ಆಗಿ ಓದೋದಾಗಲಿ ಅದನ್ನು ಮಾಡೋದ್ರಿಂದ ನಮಗೇನೋ ಇಲ್ಲ ಇವತ್ತು ದಿನನಿತ್ಯ ಅನ್ನೋದನ್ನು ಎಷ್ಟು ಚೆನ್ನಾಗಿ ತೊಗೊಂಡೋಗುತ್ತೆ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಅದನ್ನು ರಿಪೀಟ್ ಮಾಡಿ ರಿಪೀಟ್ ಮಾಡಿ ಓದಿ ನಮಗೆ ನಾವೇ ಒಂದು ಮೋಟಿವೇಶನ್ ಕೊಟ್ಕೊಳ್ಬೋದು. ಆ ಥರದನ್ನ ಓದೋಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ ಆದಷ್ಟು. ನೆಕ್ಸ್ಟ್ ಒನ್ ಬಂದು ಸ್ಲೀಪಿಂಗ್. ನಮ್ಮ ಜೀವನದಲ್ಲಿ ಒಂದು ಬದಲಾವಣೆನ ತಗೊಬೇಕು ಅಂದರೆ ಸ್ಲೀಪಿಂಗು, ನಿದ್ದೆ. ಹೌದು, ಡಾಕ್ಟ್ರುಗಳೇ ಹೇಳ್ತಾರೆ, ಹೌದು ಆಯಿತು, ಏನೋ ಆಗೋಯ್ತು, ಆಗಿದ್ದಾಯಿತು, ಅವರು ಹೋಗ್ಬಿಟ್ರು, ಅವ್ರ ಜೊತೆ ನೀವು ಹೋಗ್ಬಿಡ್ತೀರಾ? ಹೋಗ್ಬಿಡಿ, ಏನಕ್ಕಿದ್ದೀರಾ? ಹೋಗಲ್ಲ ಅಲ್ವಾ? ಹೋಗಲ್ಲ ಅಂದರೆ ನಿಮ್ಮ ಹಿಂದೆ ನಿಮ್ಮನ್ನು ನಂಬ್ಕೊಂಡಿರೋ ನಿಮ್ಮ ಹಿಂದೆ ನೀವೇ ಬೇಕು ಅನ್ನೋ ಫ್ಯಾಮಿಲಿ ಇರುತ್ತೆ ಅಲ್ವಾ? ಅದನ್ನು ನೀವು ಬದಲಾವಣೆ ತರಬೇಕು ಅಂದರೆ ನಿಮ್ಮ ಆರೋಗ್ಯ, ಎಕ್ಸಾಂಪಲ್ಲಿಗೆ ಇವಾಗ ಲೋ BP ಅಂದ್ಕೊಳ್ಳಿ. ಲೋ BP ಅಂದರೆ ಹೇಗೆ ಬರುತ್ತೆ? ಸರಿಯಾಗಿ ನಿದ್ದೆ ಮಾಡಲ್ಲ, ಟೈಮ್ ಟು ಟೈಮು, ಏನೋ ಯೋಚನೆಗಳು, ಹುಷಾರು ತಪ್ಪಿದ್ದೀವಿ, ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೀವಿ, ಇದ್ರ ಎಲ್ಲ ಕಾರಣ ಅದು ಆಟೋಮೆಟಿಕ್ಕಾಗಿ ಬರುತ್ತೆ. ಅದನ್ನು ಚೇಂಜಸ್ ಮಾಡ್ಕೊಳ್ಬೇಕು ಅಂದರೆ ನಿದ್ದೆ ಒಂದು ನೀವು ಚೇಂಜ್ ಆಗಿಲ್ಲ ಅಂದರೆ ಒಂಥರ ಚೈನ್ ಲಿಂಕ್ ಇದ್ದಂಗೆ ಆರೋಗ್ಯನ ಕೆಡಿಸ್ಕೊಳ್ಳೋಕ್ಕೆ ಸ್ಟಾರ್ಟಿಂಗ್ ಪಾಯಿಂಟ್ ನಿದ್ದೆ ಅಂತೆ. ನಾವು ನಿದ್ದೆ ಸರಿಯಾಗಿ ಮಾಡಿಲ್ಲ ಅಂದರೆ ಚೈನ್ ಲಿಂಕ್ ಇದ್ದಂಗೆ ಒಂದಕ್ಕೊಂದು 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 ಜಾಯಿಂಟ್ ಆಗ್ತಾ ಬರುತ್ತೆ. ಜಾಯಿಂಟ್ ಅಂದರೆ ಚೈನ್ ಲಿಂಕ್ ಅಂದರೆ ಏನು ಅಂದರೆ ಕಾಯಿಲೆಗಳು. ಅದನ್ನು ತಡೆಗಟ್ಟಬೇಕು ಅಂದರೆ ಮೈನ್ ಸ್ಲೀಪಿಂಗು. ಮಿನಿಮಮ್ ಡಾಕ್ಟರ್ಸ್ ಹೇಳೋದು 8 ಅವರ್ಸ್ ಆಗಿಲ್ಲ ಸೈಲೆಂಟ್ ಸ್ಲೀಪ್ ಮಾಡಿ. ಸೈಲೆಂಟ್ ಸ್ಲೀಪ್ ಅಂದರೆ ಏನು ಅಂದರೆ ನಿಶಬ್ದ, ಶಬ್ದ ಇಲ್ಲದೆ ನಿಶಬ್ದವಾಗಿ ಮಿನಿಮಮ್ 6 ಅವರ್ಸ್ ನಿದ್ದೆ ಮಾಡಿದ್ರೆ ಸಾಕು. 8 ಅವರ್ಸ್ ಆಗಿಲ್ಲ ಅಂದರೂ ಗಾಢ ನಿದ್ದೆಯಲ್ಲಿ ನೀವು ನಿದ್ರೆಗೆ ಜಾರಿದ್ದೀರಾ ಅಂದರೆ 6 ಅವರ್ಸು ಅದು ಓಕೆ. ಅದು ನಮ್ಗೆ ಆಗ್ತಿಲ್ಲ, ಆ ನಿದ್ದೆ ಮಾಡೋಕ್ಕೂ ಆಗಲ್ಲಲ್ಲ ಅಂದರೆ ನಮ್ಮ ಲೈಫ್ ಸ್ಟೈಲ್ನ ಬದಲಾಯಿಸ್ಕೊಬೇಕು. ನಾನು ಇಷ್ಟೊತ್ತು ಏನೆಲ್ಲ ಹೇಳ್ಕೊಂಬಂದೆ, ಟೈಮ್ ಸೆನ್ಸು, ಟೈಮ್ ಕ್ಲಬ್ಬು, ಬೆಳಗ್ಗೆಯಿಂದ ನೀವು ಈವ್ನಿಂಗ್ವರೆಗೂ ಇದನ್ನೆಲ್ಲ ರೂಢಿ ಮಾಡ್ಕೊಂಡು ಬಂದರೆ ಆಟೋಮೆಟಿಕ್ಕಾಗಿ ನೀವು ನಿದ್ದೆಗೆ ಜಾರೇ ಜಾರ್ತೀರ. ನೆಕ್ಸ್ಟ್ ಬಂದು ಫ್ಯಾಮಿಲಿ. ನೀವು ಎಷ್ಟೇ ಬ್ಯುಸಿಯಾಗಿರಿ, ಎಷ್ಟೆಲ್ಲ ದುಡಿಮೆ ಮಾಡಿ, ಏನಕ್ಕೆ ನಿಮ್ಮ ಫ್ಯಾಮಿಲಿ ಅಂತ ಒಂದು ಟೈಮ್ನ ನಿಮ್ಮ ಫ್ಯಾಮಿಲಿಗೋಸ್ಕರ 10 ನಿಮಿಷ ಆಗಲಿ ಖುಷಿ ಖುಷಿಯಾಗಿ ಫ್ಯಾಮಿಲಿಗೆ ಟೈಮ್ನ ಕೊಡೋಕ್ಕೆ ಪ್ರಯತ್ನ ಪಡಿ. ನೀವು ಇವಾಗ ಒಂದು ವರ್ಕ್ ಪ್ಲೇಸಲ್ಲಿ ಎಷ್ಟೇ ವರ್ಕ್ ಮಾಡ್ತಾಯಿದ್ದೀರಾ ಅಂದ್ಕೊಳ್ಳಿ, ಒಂದು ದಿವಸ ನೀವು ರೆಸ್ಪಾನ್ಸ್ ಕೊಡದೆ ನೀವು ಹೋಗಿಲ್ಲ ಅಂದರೆ ರೀಪ್ಲೇಸ್ ಆಗುತ್ತೆ ಅಲ್ಲಿಗೆ, ನಿಮ್ಮನ್ನು ಬಿಟ್ಟು ಬೇರೆಯವ್ರನ್ನ ರೀಪ್ಲೇಸ್ಮೆಂಟ್ ಮಾಡ್ತಾರೆ. ಅಷ್ಟು ನಾವು ಎಷ್ಟೇ ಜೆನ್ಯೂನಾಗಿ ಕೆಲಸ ಮಾಡಿ ನಮ್ಮ ಎಲ್ಲನೂ ಅಲ್ಲಿ ನಾವು ತ್ಯಾಗ ಮಾಡಿದ್ರೂ ಅಲ್ಲಿ ಸಿಗೋ ಬೆಲೆ ನಮಗೆ ಅಷ್ಟೇ. ಅದಕ್ಕೆ ಫಸ್ಟು ನಿಮ್ಮ ಫ್ಯಾಮಿಲಿಗೆ ನೀವು ಇಂಪಾರ್ಟೆನ್ಸ್ನ ಕೊಡೋಕ್ಕೆ ಟೈಮ್ನ ಕೊಡಿ, ಮೇಯ್ನ್ ಟೈಮ್ ಕೊಡಿ.
ನೆಕ್ಸ್ಟ್ ಬಂದು ಹ್ಯುಮ್ಯಾನಿಟಿನ ಇಟ್ಕೊಳ್ಳಿ. ಇದು ಯಾರಿಗೋಸ್ಕರನೂ ಅಲ್ಲ, ಯಾರಿಗೂ ಅಲ್ಲ, ನಾವು ನಮಗೋಸ್ಕರ. ಸ್ಮಾಲ್ ಎಲ್ಪು, ಯಾರು ತುಂಬ ಕಷ್ಟದಲ್ಲಿರ್ತಾರೆ, ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಅವ್ರಿಗೆ ಏನಾದರೂ ಒಂದು ಹೆಲ್ಪ್, ನಿಮಗೇನು ಅವಶ್ಯಕತೆ ಆಗುತ್ತೆ ನಿಮ್ಮ ಕೈಯಲ್ಲಿ ಅದನ್ನು ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡಿ. ಅದು ಇರಬೇಕು ಹ್ಯುಮ್ಯಾನಿಟಿ ಅನ್ನೋದು. ತೀರ ಒಳ್ಳೆಯವರಾಗಿಯೂ ಇರಬೇಡಿ, ತುಂಬ ಒಳ್ಳೆಯವರಾಗ್ಬಿಟ್ರೆ ಬೇಗ ಮೋಸ ಹೋಗ್ಬಿಡ್ತೀರ. ಯೂಸ್ ಮಾಡ್ಕೊಳ್ತಾರೆ, ನಿಮ್ಮ ಒಳ್ಳೆತನನ ಯೂಸ್ ಮಾಡ್ಕೊಳ್ತಾರೆ. ಎಷ್ಟು ಬೇಕೋ ಅಷ್ಟು ಹ್ಯುಮ್ಯಾನಿಟಿನ ರೂಢಿ ಮಾಡ್ಕೊಳ್ಳಿ, ಇರಬೇಕು ಲೈಫಲ್ಲಿ ಅದನ್ನು. ನೆಕ್ಸ್ಟ್ ಬಂದು ಒಂದು ದಿನಾನ ಆರ್ಗನೈಸ್ ಮಾಡ್ಕೊಳ್ಳಿ. ಇವಾಗ ಒಂದು ಕಿಚನ್ ಆರ್ಗನೈಸ್ ಆಗಿದ್ದರೆ ಎಷ್ಟು ನೋಡೋಕ್ಕೆ ಬ್ಯೂಟಿಫುಲ್ಲಾಗಿರುತ್ತಲ್ವ, ಆ ಥರ ನಿಮ್ಮ ಲೈಫಲ್ಲಿ ನೀವು ನಿಮ್ಮನ್ನು ಆರ್ಗನೈಸ್ ಮಾಡ್ಕೊಳ್ಳಿ. ಇದು ವೆರಿ ಇಂಪಾರ್ಟೆಂಟ್. ಆರ್ಗನೈಸ್ ಮಾಡಿಕೊಂಡ್ರೆ ನಿಮಗೆ ಡೇ ಫುಲ್ಲು ನಿಮಗೆ ಬ್ಯುಸಿಯಾಗಿ ಇರ್ತೀರ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ಡೀ ಕ್ಲೀನು. ನೀವು ಡೈಲಿ ವೇಸ್ಟು ಎಲ್ಲನೂ ಕೂಡ ಬಿಸಾಕ್ತಾ ಇರ್ತೀರ, ಹಾಗೆ ಡೀ ಕ್ಲೀನ್ ಡಿಲೀಟ್ ಮಾಡಿ. ಡಿಲೀಟ್ ಏನು ಹೇಗೆ ಅಂದರೆ, ಮನೆಗಳಲ್ಲಿ ವಸ್ತುಗಳನ್ನ, ಬೇಡವಾಗಿರೋ ವಸ್ತುಗಳನ್ನ ಹೇಗೆ ಬಿಸಾಡ್ತೀವಿ, ಹಾಗೆ ನಮಗೆ ಅನಾವಶ್ಯಕವಾಗಿ ಯಾರೋ ಒಬ್ಬರಿಂದ ಕಿರಿಕಿರಿ ಆಗ್ತಾಯಿದೆ, ಪದೇ ಪದೇ ಅವ್ರು ನಮಗೆ ತೊಂದರೆ ಕೊಡ್ತಾಯಿದ್ದಾರೆ, ಬೇಡ ಅಂಥವ್ರ ಡೀ ಕ್ಲೀನೆಲ್ಲ ಡಿಲೀಟೇ ಮಾಡಿಬಿಡಿ, ಅಂಥವ್ರು ಬೇಕಾಗೇ ಇಲ್ಲ ನಿಮಗೆ. ಅದನ್ನು ಮಾಡಿ ಚೆನ್ನಾಗಿರುತ್ತೆ. ನೆಕ್ಸ್ಟು ಮೇಯ್ನ್ ಇಂಪಾರ್ಟೆಂಟ್ ನಮ್ಮ ಲೈಫಲ್ಲಿ ಬೇಕೇ ಬೇಕು, ಅದು ಅವಶ್ಯಕತೆ ಇಲ್ಲ ಅಂತಾರೆ, ಆದರೆ ನನಗೆ ಎಕ್ಸ್ಪೀರಿಯೆನ್ಸ್ ಬೇಕೇ ಬೇಕು. ಮನಿ ಮ್ಯಾನೇಜ್ ಮಾಡಲೇಬೇಕು ಲೈಫಲ್ಲಿ. ನೀವು ಮನಿ ಮ್ಯಾನೇಜ್ನ ಮಾಡೋದನ್ನ ಕಲೀರಿ. ಯಾವಾಗ ಹೆಂಗೆ ತೀರನೂ ಕಲಿಬೇಡಿ. ಅದು ಮನಿ ಮ್ಯಾನೇಜು, ಸೇವಿಂಗು ಇರಲೇಬೇಕು ಲೈಫಲ್ಲಿ. ನಿಮಗೆ ಅಂತ ಬಂದಾಗ ಖರ್ಚು ಮಾಡಿ, ನಿಮಗೆ ನಿಮ್ಮ ಖುಷಿಗೆ ನೀವು ಖರ್ಚು ಮಾಡೇ ಮಾಡಿ. ನಿಮ್ಗೆ ಅಲ್ಲಿ ಒಂದು ಸಂತೋಷ ಕೊಡ್ತಾ ಇದೆ ಅಂದರೆ ಮನಿನ ನಿಮಗೋಸ್ಕರ ನೀವು ಸಂತೋಷನ ಹುಡ್ಕೊಳ್ಳೋ ದಾರಿಯಲ್ಲಿ ಮನಿನ ಖರ್ಚು ಮಾಡಿ. ಆದರೂ ಮನಿ ಮ್ಯಾನೇಜು ತುಂಬಾ ಇಂಪಾರ್ಟೆಂಟು, ಮಾಡಲೇಬೇಕು. ನೆಕ್ಸ್ಟು ಮೈನು ನೀವು ಲೈಫಲ್ಲಿ ಕಲೀಲೇಬೇಕಾದಂಥ ಒಂದು ಲೆಸನ್ ಅಂದರೆ ಲಾಸ್ಟ್ ಇದು ಲಾಸ್ಟ್ ಇಂಪಾರ್ಟೆಂಟು ನಾಲಿಗೆ. ನಾಲಿಗೆ ಅಂದರೆ ಮಾತು, ಮಾತನ್ನು ಬಿಗಿ ಇಟ್ಕೊಳ್ಳಿ. ನಾಲಿಗೆ ಅಂದರೆ ಬಾಯಲ್ಲಿ ತಿನ್ನೋದಾಗಲಿ ಮಾತಾಗಲಿ ಯೋಚನೆ ಮಾಡಿ, ಆಲೋಚನೆ ಮಾಡಿ ಮಾತಾಡಿ. ನೀವೊಬ್ಬರ ಹತ್ರ ಮಾತಾಡ್ತಾ ಇದ್ದೀರಾ ತೀರಾ ಅಂದರೆ ನಿಮ್ಗೆ ಅಲ್ಲಿರೋ ನಿಮಗೆ ಆ ಮಾತಿಂದ ಬೆಲೆ ಸಿಗುತ್ತಾ ಇಲ್ಲ ನಿಮ್ಮ ವ್ಯಕ್ತಿತ್ವನ ಕಡಿಮೆ ಮಾಡ್ಕೊಳ್ತಾ ಇದ್ದೀರಾ, ಜಾಸ್ತಿ ಮಾಡ್ಕೊಳ್ತಾ ಇದ್ದೀರಾ, ನೀವು ನಿಮಗೆ ಥಿಂಕ್ ಮಾಡಿ ಮಾತಾಡಿ. ಸುಮ್ಮನೆ ಮಾತಾಡಿ ನಿಮ್ಮ ಬೆಲೆನ ಅಲ್ಲಿ ಕಡಿಮೆ ಮಾಡ್ಕೊಳ್ಬೇಡಿ. ತಿನ್ನೋದು ಅಷ್ಟೇ, ಲಿಮಿಟಾಗಿ ಏನು ಯಾವಾಗ ಯಾವ ಥರ ತಗೊಳ್ಬೇಕು, ಬಾಯಿನ ಇತಿ ಮಿತಿಯಿಂದ ಬಳಸಿ. ಅದರಿಂದ ತುಂಬಾ ಸಫರ್ ಆಗಿಬಿಡ್ತೀವಿ.
ಸೊ ಇವತ್ತಿನ ಈ 15 ಟಿಪ್ಸ್ ಇದೇನೆ. ಎಲ್ಲರೂ ಕೂಡ ಇದೇ ಥರ ರೂಢಿ ಮಾಡ್ಕೊಳ್ಳಿ. ನಿಮ್ಮ ಲೈಫ್ ಸುಂದರವಾಗಿ ಕಲರ್ಫುಲ್ಲಾಗಿ ಮೂವ್ ಆನ್ ಆಗೋಕ್ಕೆ ಈಸಿ ಆಗುತ್ತೆ. ಪ್ರಾಬ್ಲಮ್ ಇರಲಿ ಇಲ್ಲದೆ ಹೋಗಲಿ, ಈ ಥರ ರೂಢಿ ಮಾಡ್ಕೊಳ್ಳಿ. ಇವತ್ತಿನ ಡೇ ವ್ಲಾಗ್ ಇದಾಗಿದೆ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಕೊನೆಯಲ್ಲಿ ನನ್ನ ಮಗ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಪ್ರಶಾಂತವಾಗಿ ಅಲ್ಲಿ ಕೂತ್ಕೊಂಡ್ರೆ ನನಗೆ ಇನ್ನೂ ನೆಮ್ಮದಿ. ಇದು ಯಾವ ಸಾಂಗ್ ಏನಂತೆಲ್ಲ ಕಮೆಂಟ್ ಮಾಡಿ.